ಏನ್ ಮಾಡ್ತಾರೆ? ನಾವು ಕೊಡ್ತೀವಿ. ಯಾರಿಗೆ ಸರಿ
ಈಗ ಆಯ್ತು. ವಿರೋಧ ಪಕ್ಷದ ನಾಯಕರು ನಮ್ಮ ಪ್ರಶ್ನೆಗಳು ಕೇಳಿದರು. ಹಿಂದಿನ ಸಭೆಯ ನಡವಳಿಕೆಯಲ್ಲಿ ಯಾವುದೇ ಅಭಿವೃದ್ಧಿ ಕಾಮಗಾರಿ ಆಗಿಲ್ಲ. ಅಂದ್ರೆ ಸಾಮಾನ್ಯ ನಿಧಿಯಲ್ಲಿ
ಸರ್, ಎಲ್ಲ ಸರ್, ಎಲ್ಲ ಹೇಳಿದ್ರು. ಆರು ಕಾಮಗಾರಿ ಕೊಟ್ಟಿವಿ. ಒಂದನ ಅವರ ಅಂದಾಜು ಪತ್ರಿಕೆ ತಯಾರು ಮಾಡಿ ಟೆಂಡರ್ ಕರೆದು ಉದಾಹರಣೆ ಇದೆ ಅಂತ ತೋರಿಸ್ತಾರೆ.
ಇಲ್ಲ,
ಒಬ್ರು ಕೈ ಹೇಳಿ ಯಾರು ಚೇತನ್ ಮೇಡಮ್ ಹೇಳಿ, ಕೃಷ್ಣಜಿ ಇದ್ದಾರೆ, ಅವ್ರ ನಾಯಮ್ಮ ಅವರಿದ್ದಾರೆ. ಡ್ರಿಂಕಿಂಗ್ ವಾಟರ್ ಇರಲಿ, ಫಂಡಮೆಂಟಲ್ ರೈಟ್ಸ್, ಯಾವುದೇ ವಿಷಯ ಕಾಮಗಾರಿ.
ನೀವು ಯಾವ್ಯಾವ ಕಾಮಗಾರಿ
ಯಾವಾಗ ಇದಾಗಿದೆ?
ಫೈಲ್ಸ್ ಇದಾವೆ ಸರ್ ಪ್ರತಿಯೊಂದು.
ಯಾರ ಇವರ ವಿಜಯ ಹತ್ರ ಕೇಳ್ಬೇಕಾ, ನಿಮ್ಮ ಹತ್ರ ಕೇಳ್ಬೇಕಾ?
ಇಲ್ಲ ಸರ್, ಫೈಲ್ ಇದಾವೆ, ಲೇಔಟ್ ಫೈಲ್ಗಳು ಎಲ್ಲವೂ ಇದೆ ಸರ್.
ನಾನು ಏನ್ ಕೇಳಕತ್ತೀನಿ ಗೊತ್ತಲ್ಲ, ನಿಮ್ಗೆ ಏನ್ ಗೊತ್ತಲ್ಲ? ನೀವು ಯಾವಾಗ ಆಲ್ರೆಡಿ ಆಗಿದೆ ಅಂದ್ರೆ ಈ ಅಜೆಂಡಾದಲ್ಲಿ ಸಬ್ಜೆಕ್ಟ್ ತಗದ ಅವಶ್ಯಕತೆ ಇಲ್ಲ.
ಹೌದು ಸರ್. ಸರ್.
ಐತೆ? ಒಂದ್ಸತಿ ಕೊಡ್ತೀವಿ ನಾವು ಅಪ್ರೂವಲ್. ಏನು ಅಬ್ಜೆಕ್ಷನ್ ಇದೆಯಾ? ಮತ್ತೆ ಮರಳಿ ಇಟ್ಟಿದ್ದೀರಾ?
ಇಲ್ಲ ಸರ್, ಅಬ್ಜೆಕ್ಷನ್ಸ್ ಏನಿಲ್ಲ ಸರ್.
CS ತೋರಿಸ್ರಿ,
ಇದೆ ಸರ್, ಆಸ್ ಪರ್ ನಗರ ಯೋಜನಾ ಪ್ರಾಧಿಕಾರ.
ತೋರಿಸ್ರಿ. ನೀವು ಮೌಖಿಕ ಹೇಳಕ್ಕೆ ಇದೆ ನಾಟಕ ಕಂಪನಿ ಅಲ್ಲ.
ಸರ್.
ಏನ ಕಾನೂನು ಪ್ರಕಾರ ಸಾಮಾನ್ಯ ಸಭೆ ಅಂತೇಳಿ ಎಲ್ಲ ಜನರಿಗೆ ನಾವಿಲ್ಲಿ ಕುಂತು ಅಭಿವೃದ್ಧಿ ಏನ್ ಮಾಡ್ತೀವಿ, ಎಷ್ಟರ ಮಟ್ಟಿಗೆ ಆಗಿದೆ ಎಂಬ ತೋರಿಸ್ಲಿಕ್ಕೆ ಕೊಡ್ಬೇಕಾಗ್ತದೆ. ನಾನು CS ಯಾಕೆ ಹೇಳ್ತೀನಿ ಅಂದ್ರೆ, ಏನ್ರಿ ಗೌಡಾಚಾರ್ಯ, CS ಯಾಕೆ ಹೇಳ್ತಂದ್ರೆ, CS 10ರಲ್ಲಿ ಈಗಾಗಲೇ ಸುಮಾರು 20 ವರ್ಷದಿಂದ ಫರೀದ್ ಉಮರೆಯವರು, ಸುಕುಮರಿಯವರು, ಲಕ್ಷ್ಮಕ್ಕ ಅವರು, ನಾವು ಏನ್ರಿ ಪತ್ರಿಕಾ ಭವನಕ್ಕೆ ಕಟ್ಟಡಕ್ಕೆ ಹೋಗ CS ಕೊಡ್ರಿ ಏನ್ರಿ, ಆಮೇಲೆ ಕನ್ನಡ ಸಾಹಿತ್ಯ ಪರಿಷತ್ ಕೊಡ್ರಿ, ಆಮೇಲೆ ವಾಲ್ಮೀಕಿ ಭವನ, ಅಂಬೇಡ್ಕರ್ ಭವನ, ಬಾಬು ಜಗಜೀವನರ ಭವನ ಏನ್ರಿ, ಆಮೇಲೆ ಹಿಂದುಳಿದ ವರ್ಗದ ನಾಯಕ ದೇವರಾಜ ಅರಸು ಭವನಕ್ಕೆ ಒಂದಾದ್ರೂ ಕೊಟ್ಟಿದ್ದು ಉದಾಹರಣೆ ಇದೆಯಾ? ನಾವು ಅಪ್ರೂವಲ್ ಕೊಟ್ಟಿಲ್ಲ, ರೆಸಲ್ಯೂಷನ್ ಮಾಡಿ ನಿಮ್ಗೆ ಕೊಟ್ಟಿಲ್ಲ. ಈ ಕಣ್ಣು ಮುಚ್ಚಿಕೊಳ್ಳುತ್ತೀರಿ ಲೇಔಟ್ ಮಾಡಕ್ಕಲ್ಲಿಗೆ
ಇಲ್ಲ ಸರ್, ಕೆಲವೊಂದು ಕೊಟ್ಟರು ರೀಸೆಂಟ್ ಆಗಿ ಒಂದು.
ಕೊಟ್ಟರಲ್ಲಿ ನಿಮಗೇನು ಗೊತ್ತದ? ನಾವು ರೆಸಲ್ಯೂಷನ್ ಮಾಡಿದ್ದು,
ಅಲ್ಲ ಸರ್, ಈಗ ಒಂದು ಕೊರಕರ ಸಮುದಾಯ ಭವನಕ್ಕೆ ಈಗ ಪ್ರಪೋಸಲ್ ಕಳ್ಸಾಗಿದೆ ಸರ್. ಇಲ್ಲ
ನಾವು ಕೊಟ್ಟಿದ್ದು 8, 20 ವರ್ಷ ಕೆಳಗಿಲ್ಲಿದ್ದ. ನೀವು ಈಗ ಬಂದಿರಿ, ಎಷ್ಟು ಒಂದು ವರ್ಷ ಆಯ್ತು, 2 ವರ್ಷ ಆಯ್ತು ನೀವು?
ಇಲ್ಲ ಸರ್, ಈಗ 6 ಮಂತ್.
ಬಿ ಖಾತೆಗೆ ಮಾತ್ರ ಸೀಮಿತ ಆಗಿದ್ದೀರಿ ನೀವು ಅಷ್ಟೇ. CSIT ಬಗ್ಗೆ ನಿಮ್ಗೆ ನಾಲೆಜ್ ಇಲ್ಲ. ಸಂಬಂಧಪಟ್ಟ ಜೀವಿಗಳು ಯಾರಾದ್ರೂ ಕರೆಸ್ರಿ, ಇಲ್ಲ ಚೀಫ್ ಆಫೀಸರ್ ಪ್ರಶ್ನೆ ಕೇಳಿಕೊಡಿ. ಈಗ ರೆಸಲ್ಯೂಷನ್ ಮಾಡಿ ಕನ್ನಡ ಸಾಹಿತ್ಯ ಪರಿಷತ್ಗ, ಪತ್ರಿಕಾ ಭವನಕ್ಕ, ಏನ್ರಿ ವಾಲ್ಮೀಕಿ ಭವನಕ್ಕ, ಅಂಬೇಡ್ಕರ್ ಭವನ, ಹಿಂದುಳಿದ ವರ್ಗ ನಾಯಕ ನಮ್ಮ ದೇವರಾಜ ಅರಸು ಭವನಕ್ಕೆ ಸಾಕಷ್ಟು ಇವು ಕೊಟ್ಟಿವಿ. ಆಮೇಲೆ ಸಾಕಷ್ಟು ವೃತ್ತಗಳಿಗೆ ಈಗಾಗಲೇ ನಾವು ರೆಸಲ್ಯೂಷನ್ ಮಾಡಿ ಅಧ್ಯಕ್ಷರ ಮಾಡಿ ಒಂದು ನಾವು DC ಹೋಗಿ ಕಾಪಿ ಕೊಟ್ಟು ನಮ್ಗೆ ಈ ವೃತ್ತ ನಿಮ್ದು ಆಗಿದೆ ಅಂತ ಇದರಲ್ಲಿ ತೋರಿಸೇ ಇಲ್ಲ ನೀವು.
ಬರೀ ಸರ್ವಾನುಮತದಿಂದ ಒಪ್ಪಿಗೆ ಕೊಟ್ಟಿದ್ದಾರೆ. ಆದ್ರೆ ನಾವು DC ಅವ್ರಿಗೆ ಕೇಳಿದ್ರೆ, ಇಲ್ಲ ಸರ್, ನಾವು ಇಲ್ಲಿ ಪ್ರಕಟಣೆ ಮಾಡ್ತೀವಿ, ಪತ್ರಿಕೆ ಮೂಲಕ ಪ್ರಕಟಣೆ ಮಾಡಿ ಅದನ್ನ ಯಾರನ್ನ ಅಬ್ಜೆಕ್ಷನ್ ಇದ್ರೆ ಇದರ ಸಬ್ಜೆಕ್ಟ್ಗೆ ಅವ್ರು ಹಾಕ್ಬೋದು, ಇಲ್ಲದ್ರೆ ಅದನ್ನ ನಾವು ಆದೇಶ ಮಾಡಿ ಕೊಡ್ತೀವಿ ಅಂತ. ನಾನೀಗಾಗಲೇ ಸುಮಾರು 4 ವರ್ಷ ಕೆಳಗೆ ಏನೋ ಕನ್ನಡದ ಪ್ರಿಯ ವರ್ಣಟ ಏನ್ರಿ ಪುನೀತ್ ರಾಜ್ಕುಮಾರ್ ವೃತ್ತದ ಬಗ್ಗೆ ಕೊಟ್ಟಿದ್ದೆ. ಇದುವರೆಗೂ ನಮ್ಗೆ ಆನ್ಸರ್ ಕೊಟ್ಟಿಲ್ಲ. ಒಂದು ವಿಜಯಲಕ್ಷ್ಮಿ ಚೀಫ್ ಆಫೀಸರ್ ಇದ್ದ, ಜಗದೀಶ್ ಅವರು ಇದ್ದರಿದ್ದ, ಗಂಗಾಧರ ಚೀಫ್ ಆಫೀಸರ್ ಇದ್ದ, ಮತ್ತೆ ಇವರು ಸರ್ ಇದ್ದಾರೆ. ಒಂದನ ಉತ್ತರ ಕೊಟ್ಟಿದ್ರೆ ನಮ್ಗ? 10 ವರ್ಷ ಕೆಳಗಡೆ ನಾವು ರಿಜಿಸ್ಟ್ರೇಷನ್ ಮಾಡಿದ್ದ. ಅವ್ರೇನು ಸ್ಟ್ಯಾಚು ಮಾಡ್ಕೋಬೇಕಂತಾರೆ, ಅಭಿಮಾನ ಬಳಗದವರು ಮಾಡ್ಬೇಕಂತಾರೆ, ಅದಕ್ಕೆ ಇದುವರೆಗೂ ಉತ್ತರ ಕೊಡೋದು. DC ಅವ್ರ ಹತ್ರ ಕೇಳಿದ್ರೆ ನಮ್ಮ ಹತ್ರ ಇದ್ದೀರಿ ಅಂತಾರೆ DC ಅವರು. ಅದು ಪ್ರೊಸೀಜರ್ ಏನ್ ಮಾಡ್ಬೇಕಂಬ ಪ್ರೊಸೀಜರ್ ಇದೆ ಸರ್, ಅದಕ್ಕೆ ಐತೆ. ಏನ್ ಇಲ್ಲಿದ್ದಿದ್ರೆ ಸರ್ವಾನುಮತದಿಂದ ಒಪ್ಪಿಗೆ ಕೊಡ್ತೀರಿ ನಮ್ಗೆ? ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತೆ ಪತ್ರಿಕಾ ಭವನಿಗೆ ಟೌನ್ ಪ್ಲಾನಿಂಗ್ ಕಳಿಸಿ ಅಪ್ರೂವ್ ತಗೊಂಡ್ರು, ಅದಕ್ಕೆ ಏನ್ ಕಟ್ಟಬೇಕು ರೆಡಿ ಇದ್ದಾರೆ. ನೀವು ಇದುವರೆಗೂ CS ಆಗಿ ತೋರಿಸಿಲ್ಲ. ಇದು ಹೊಸ ಲೇಔಟ್ಗಳು ಆತು, ಇದರಾಗ ನಾ ತಗೋರಿ. ಆಮೇಲೆ ಎಲ್ಲೆಲ್ಲಿದೆ ಇದು ಏರಿಯಾ ಲೇಔಟ್? ಇಲ್ಲಿಗಲ್ ಇದು, ಇಲ್ಲಿಗಲ್ ಇದು, ರೋಡ್ ಕಟಿಂಗ್ ಹೋಗಿದ್ದು, ಏನು ಸ್ಪಷ್ಟೀಕರಣ ಐತೆ? ಅದೇ ರೀ, 10 ಲೇಔಟ್ಗಳಿದೆ, ಕಟ್ಟಡತ್ರ ಮಂಜುನಾಥ್ ಅಂತ ಹೇಳ್ತೀರಿ, ಇಂದ ಮುಗಿದು ಅಂತ ಹೇಳ್ತೀರಿ. ನಾವು ಕೇಳಿದಕ್ಕೆ ಯಾಕೆ ನೀವು ಉತ್ತರ ಕೊಡವಲ್ರಿ? ಪತ್ರಿಕಾ ಭವನ, ಕನ್ನಡ ಸಾಹಿತ್ಯ ಭವನಕ್ಕೆ ಕೇಳಕತ್ತೀವಲ್ಲ, ಯಾಕೆ ಕೊಡವಲ್ರಿ? ಜಾಗದ ಕೊರತೆ ಇದೆನಾ? ಮಾನ್ವಿ ಪಟ್ಟಣ ಪುರಸಭೆಗೆ ನಗರಸಭೆ ಆಗ್ಲಿಕ್ಕೆ ಈಗಾಗಲೇ ಕ್ರಮ ಕೈಗೊಂಡಿರಿ. ಜಾಗದ ಕೊರತೆ ಕಡಿಮೆ ಇದೆನಾ? ಪಾಪ್ಯುಲೇಷನ್ ಕಡಿಮೆ ಇದೆನಾ? ಏನ್ ಹೇಳಿ ಸರ್, ಏನು?